ಎಲ್ಲ ಹಂಚ್ಬಿಟ್ಟು Samar, happy and safe delivery.
ಇವತ್ತು ಸಮರ್ಥನ್ ಸ್ಕೂಲಲ್ಲಿ ಕ್ರಿಸ್ಮಸ್ ಪಾರ್ಟಿ ಇದೆ. ಸೊ ಹಾಗಾಗಿ ಅವ್ರ ಟೀಚರ್ಸ್ಗೆಲ್ಲ ಇಯರ್ ಎಂಡ್ ಗಿಫ್ಟ್ ಥರ ಕೊಡ್ತಿದ್ದೀವಿ, ಹಾಲಿಡೇ ಗಿಫ್ಟು. ಪಾಪ ಎಷ್ಟು ಚೆನ್ನಾಗಿ ನೋಡ್ಕೊಂಡಿರ್ತಾರೆ, ಸಮರ್ಥ ಆಗಿರ್ಬೋದು, ಸಮರ್ಥನ್ ಫ್ರೆಂಡ್ಸ್ ಆಗಿರ್ಬೋದು, ಎಲ್ರೂ. ಸೊ ಹಾಗಾಗಿ ನಮ್ಮ ಕಡೆಯಿಂದ ಹಾಲಿಡೇಸ್ಗೂ ಹೌದು, ಹಾಗೆ ಒಂಥರ thanks ಹೇಳೋ ರೀತಿಯಲ್ಲೂ ಗಿಫ್ಟ್ನ ತೊಗೊಂಡು ಬಂದಿದ್ದೀವಿ. ಸೊ ಅದನ್ನು ಪ್ಯಾಕ್ ಮಾಡಬೇಕು ಈಗ. ಅವ್ರ ಕ್ಲಾಸಲ್ಲಿ ಮೂರು ಕ್ಲಾಸ್ ಟೀಚರ್ ಇದ್ದಾರೆ, ಬಟ್ ಒಬ್ಬರು ಟೀಚರು ಏನಂತಾರೆ ಪರ್ಮನೆಂಟ್ ಅಲ್ಲ, ಅವರು Temporary teachers ಬಂದು ಹೋಗಿ ಮಾಡ್ತಿರ್ತಾರೆ.
Temper.
ಬಟ್ ಸ್ಟಿಲ್ ಯಾವುದೋ ಒಂದು ಟೈಮಲ್ಲಿ ಅವರು ನೋಡ್ಕೊಂಡಿರ್ತಾರಲ್ಲ. ಸೊ ನಾಲ್ಕು ಟೀಚರ್ಸು ಆ್ಯಂಡ್ ಹಾಗೇನೆ ಅವರ ಸೂಪರ್ವೈಸರ್ ಒಬ್ಬರು, ಅವ್ರಿಗೆ ಅಂತ ಗಿಫ್ಟ್ನ ತೊಗೊಂಡಿದ್ದೀವಿ. ಅದರಲ್ಲಿ ಅವ್ರ ಟೀಚರ್ ಒಬ್ರು ಪ್ರೆಗ್ನೆಂಟ್ ಇದ್ದಾರೆ, ಆಲ್ಮೋಸ್ಟ್ ಈಗ ಏಯ್ಟ್ ಟು ಏಯ್ಟ್ ಮಂತ್ಸ್ ಅನಿಸುತ್ತೆ. ಅವರು ಇನ್ನು ಜಾನ್ವರಿಯಿಂದ ಅವ್ರು ಇರಲ್ಲ, ಅವರೇ ಇವ್ರ ಮೇನ್ ಕ್ಲಾಸ್ ಟೀಚರು. ಬಟ್ ಅವ್ರು ಒನ್ ಇಯರ್ ಮೇಲೆ ಮೆಟರ್ನಿಟಿ ಲೀವ್ಗೂ ಹೋಗ್ತಾ ಇದ್ದಾರೆ. ಸೊ ಹಾಗಾಗಿ ಅವ್ರಿಗೆ ಸ್ಪೆಷಲ್ ಗಿಫ್ಟ್ ಮತ್ತು ಇವ್ರ ಸೂಪರ್ವೈಸರ್ಗೂ ಒಂದು ಸ್ಪೆಷಲ್ ಗಿಫ್ಟ್ ತೊಗೊಂಡಿದ್ದೀವಿ. ಸೊ ಇದೆಲ್ಲ ಪ್ಯಾಕ್ ಮಾಡೋಣ. ಆ್ಯಂಡ್ ಹಾಗೇನೆ ಚಾಕ್ಲೇಟ್ಸ್ ಕೂಡ ತೊಗೊಂಡಿದ್ವಿ. ಒಂದು ಸ್ನೋ ಮ್ಯಾನ್ ಶೇಪಲ್ಲಿದೆ, ಇನ್ನೊಂದು ಸ್ಯಾಂಟಾ ಕ್ಲಾಸ್ ಶೇಪಲ್ಲಿದೆ. ಗಿಫ್ಟ್ ಏನಂದರೆ ಇದು ಒಂಥರ ಡಿಫ್ರೆಂಟ್ ಆಗಿತ್ತು ಆ್ಯಂಡ್ ನೋಡೋಕ್ಕೂ ಚೆನ್ನಾಗಿತ್ತು ಅಂತಂದೆ. ಇದು ಇಂಡೋರ್ ಪ್ಲ್ಯಾಂಟ್, ಇದು ಹಾಲ್ಯಾಂಡ್ದು ಒಂದು, ಅದ್ರ ಜೊತೆಗೆ ಒಳಗಡೆ ಒಂದು ವೇಸ್ ಇದೆ, ಹಾಗೇನೆ ಒಂದು ಸ್ಮಾಲ್ ರೂಟ್ ಥರ ಒಂದಿದೆ, ಅದಕ್ಕೆ ನೀರು ಹಾಕಿ ಮನೆ ಒಳಗಡೆನೆ ಬೆಳೆಸೋದಿದು ಇಂಡೋರ್ ಪ್ಲ್ಯಾಂಟು. ಚೆನ್ನಾಗಿತ್ತು. ಆ್ಯಂಡ್ ಆಲ್ಸೋ ಹೂ ನೋಡಿದ್ರೇ ಆಸೆ ಆಗುತ್ತೆ ಬೆಳೆಸ್ಬೇಕು ಅಂತ. ಸೊ ಇದೊಂದು ಕಲರ್ ಇದೆ, ಪರ್ಪಲ್ ಒಂದು ಕಲರ್ ತೊಗೊಂಡಿದೆ. ಪರ್ಪಲ್ ಆ್ಯಕ್ಚುಲಿ ಎರಡು ಕಲರ್ ಇದೆ, ಪಿಂಕ್ ಒಂದು ಆ್ಯಂಡ್ ಹಾಗೆ ವೈಟ್ ಕಲರ್. ಸರಿಯಾಗಿ ಬೆಳೆಸಿದ್ರೆ ಈ ರೀತಿ ಬೆಳೆಯುತ್ತಂತೆ. ಸೊ ನೋಡೋಣ, ಅವ್ರಿಗೂ ಇಷ್ಟ ಆಗ್ಬೋದು ಮೋಸ್ಟ್ಲಿ. ಆ್ಯಂಡ್ how ಅವ್ರು ಹೆಂಗೆ ಬೆಳೆಸ್ಕೋತಾರೋ ಅದ್ರ ಮೇಲೆ ಡಿಪೆಂಡು. ಬಟ್ ನಾವು ಒಂದು ಥಾಟ್ಫುಲ್ ಗಿಫ್ಟ್ ಕೊಡಬೇಕು ಅಂತ ಇಷ್ಟನ್ನು ತೊಗೊಂಬಂದಿದ್ವಿ. ಈಗ ಇದನ್ನು ಅರೇಂಜ್ ಮಾಡೋಣ. ಇವ್ರು ಟೀಚರ್ ಕೊಡೋದನ್ನು ಇಟ್ಬಿಡೋಣ ಅಲ್ವಾ? ಇದು ನೋಡೋಣ ಫಿಟ್ ಆಗುತ್ತೆ, ಹಿಂಗಾಗುತ್ತೆ.
ಹ್ಞೂ
ಇದ್ರಲ್ಲಿ ಕೂತ್ಕೊಳ್ಳುತ್ತಾ ನೋಡ್ತೀನಿ ತಡಿ. ಎರಡರಲ್ಲೂ ಹಿಂಗೆ ಹೋಗುತ್ತೆ. ಇದಕ್ಕೆ ದೊಡ್ಡ ದೊಡ್ಡ ಬ್ಯಾಗ್ ಇರಲಲ್ವಾ, ಇದಕ್ಕೆ ಈ ಬ್ಯಾಗ್ ಕೊಡೋಣ ಅಲ್ವಾ?
ಹ್ಞೂ
ಹಿಂಗೆ ಇಡಬೇಕು, ಬಟ್
ಬಟ್ ಅದು ಹಂಗೆ ಇಡೋಕ್ಕಾಗಲ್ಲ.
ಸೈಡಲ್ಲೂ ಹಿಂಗೆ ಇಡೋಕ್ಕಲ್ಲ, ಚೆನ್ನಾಗಿ ಕುತ್ಕೊಳ್ಳಲ್ಲ.
ಇದರಲ್ಲಿ ಹಿಂಗೆ ಇಡ್ಬೋದು,
ಹ್ಞೂ ಇಡು. ಆಗಲ್ವಾ?
ಹಿಂಗೆ ಹಿಂಗೆ ಇಡ್ಬೋದು, ಹಿಂಗೆ.
ಬಟ್ ಬಿದ್ದೋಗಲ್ವಾ?
ಹ್ಞೂ, ಸ್ವಲ್ಪ ಉಲ್ಟಾಡ್ತಾ ಇದೆ. ಸೊ ಇದನ್ನು ಅಡ್ಜಸ್ಟ್ ಮಾಡಿ ಮಧ್ಯದಲ್ಲಿಟ್ಟರೆ ಅಳ್ಳಾಡಲ್ಲ. ಸೊ ಹಾಗಾಗಿ ಮಧ್ಯದಲ್ಲಿಟ್ಟಿದೆ. ಅವ್ರ ಟೀಚರ್ಗೆ ಒಂದು ಚಾಕ್ಲೇಟ್ ಅಲ್ವಾ, ಯಾವ್ದು ಕೊಡೋಣ?
ಹ್ಞೂ
ಸ್ಯಾಂಟಾ ಕ್ಲಾಸ್ ಕೊಡೋಣ, ಸ್ನೋಮ್ಯಾನ್ ಕೊಡೋಣ?
ಸ್ನೋಮ್ಯಾನೇ ಕೊಡು.
ಓಕೆ, ಸೊ ಒಂದು ಸ್ನೋಮ್ಯಾನ್ ಚಾಕ್ಲೇಟ್ ಇದನ್ನು ಹಿಂಗೆ ಕೊಡಬೇಕು. ಸೊ ಅವ್ರು ಇದಕ್ಕೆ ಇದಕ್ಕೆ ಒಂದು ಸ್ಟೇಪ್ಲರ್ ಹಾಕಬೇಕು.
ಸೆಲ್ಲೋ ಟೇಪ್
ಹ್ಞೂ, ಸೆಲೋಟೇಪ್ ಹಾಕಿದ್ದಾಯಿತು. ಇದು ಆಗಲ್ಲ.
ನೋಡು, ಟ್ರೈ ಮಾಡಿ ಆಗ್ಬೋದು ಅನ್ಸುತ್ತೆ. ಕರೆಕ್ಟಾಗಿ ಕೂತ್ಕೊಳ್ಳಂಗಿದೆ ಅದು. ಹ್ಞೂ ಹೋಗುತ್ತೆ ಕಡೆ.
ಹ್ಞೂ,
ಹ್ಞೂ ಹೇಳಿದೆ
ಒಂದು ಚಾಕ್ಲೇಟ್ ಇದು ಅವ್ರಿಗೆ.
ಸಮರ್ಥನ್ ಕೈಲೇ ಕೊಡಿಸ್ಬಿಡೋಣ.
ಹ್ಞೂ, ತನ್ನ ಕೈಲೇ ಕೊಡ್ಸೋಣ. ಹೋಪ್ಫುಲಿ ಇದು ಫಿಟ್ ನೋಡ್ಕೊಂಡೇ ತಂದಿರೋದು
ಆಗತ್ತಾಗತ್ತೆ ಹಿಡಿಯೋದಿಲ್ಲ.
ಆಗುತ್ತೆ. ಒಂಚೂರು
ಹ್ಞೂ
ಹ್ಞೂ,
ಎಲ್ಲ ಕ್ರಿಸ್ಮಸ್ದು ಸ್ಯಾಂಟಾ ಕ್ಲಾಸ್ದೇನಾ ಗ್ರಿಂಚ್ದು ತಂದಿದ್ಯಾ?
ಗ್ರಿಂಚ್ ತಂದಿಲ್ಲ, ಸ್ಯಾಂಟಾ ಕ್ಲಾಸ್ ಅನ್ನಿ. ಸ್ಯಾಂಟಾ ಕ್ಲಾಸು ಸ್ನೋಮ್ಯಾನ್
ಯಾಕೆ ನಿಂಗೆ ಗ್ರಿಂಚ್ ಇಷ್ಟ ಇಲ್ವಾ?
ಅಂತ ಇಷ್ಟ.
ಈಗ ಮಧ್ಯಾಹ್ನ ಎರಡೂವರೆ ಆಗಿದೆ. ಎಲ್ಲ ಗಿಫ್ಟು ಪ್ಯಾಕ್ ಮಾಡಿಕೊಂಡು ಹೊರಟಿದ್ದೀವಿ ಸಮರ್ಥನ್ ಸ್ಕೂಲ್ ಹತ್ರ. ಸೊ ಗಿಫ್ಟ್ನೆಲ್ಲ ಹಂಚ್ಬಿಟ್ಟು ಅವನು ಪಿಕ್ ಮಾಡ್ಕೊಂಡು ಅವನ ಜೊತೆ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಅಲ್ಲೇ ಬರೋದು.
ಖುಷಿ ಆಗುತ್ತೆ, ಅವ್ನು ಕಾಯ್ತಿರ್ತಾನೇನೋ ಅಲ್ಲ, ಅವ್ನಿಗೇನು ಗೊತ್ತಾಗಲ್ಲ.
ಹ್ಞೂ ಅವನ ಜೊತೆ ನಮಗೆ ಸೆಲೆಬ್ರೇಷನ್ ಅಷ್ಟೇ.
ಅವನಿಗೆ ಅವನಿಗಿಂತ ಜಾಸ್ತಿ ಆ್ಯಕ್ಚುಲಿ ನನಗೆ ಇಂಥದ್ದೆಲ್ಲ ಮಾಡೋದಕ್ಕೆ ಎಕ್ಸೈಟ್ಮೆಂಟ್ ಜಾಸ್ತಿ ಇರುತ್ತೆ.
ಹ್ಞೂ ಅವ್ನಿಗೆ ಆಮೇಲೆ ತೋರಿಸ್ಬೋದಲ್ಲ ಮಾಡಿದ್ವಿ, ಅವನು ಏನು ಮರೆಯಲ್ಲ.
ಹೌದು ಅಲ್ವಾ? ಅದು ಸರಿ.
ತಗೊಳಕ್ಕೆ ಇಲ್ಲಿ ಸ್ನೋನಲ್ಲಿ ಬೇರೆ ಬಂದಿದ್ದೀವಿ. ಎಲ್ಲೇ ಗಿಫ್ಟ್ ಕೊಡೆ ನಂದು.
ನಿಂದಲ್ಲ, ಟೀಚರ್ಸ್ ಸಮರ್ಥನ್ ಕೈಲೇ ಕೊಡ್ಸೋದಲ್ವಾ?
ಹ್ಞೂ ತಡಿ ತಡಿ ತಡಿ. ಹ್ಞೂ ಖಂಡಿತ. ಸೊ ಇಲ್ಲೆಲ್ಲ ಆಲ್ರೆಡಿ ಡೆಕೋರೇಟ್ ಮಾಡ್ಯಾರೆ.
ಇಲ್ಲೂ
ಹ್ಞೂ ಇಳಿ ಮಗು. ಸಮರ್ಥ್ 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 ಕೊಡು ಮೇಘ ಅದು ನನಗೆ. ಮೇಘ ಅದು ಕೊಡು ಒಂದು, ಅವನ ಕೈಲಿ ಕೊಡ್ಸಕ್ಕೆ ಸರಿ ಹೋಗುತ್ತೆ. ಕೊಡೋಗ ಅಮ್ಮ ಹತ್ರ ಇಸ್ಕೋಗು. ಹ್ಞೂ
ಕೊಡಿಲಿ ಇನ್ನೊಬ್ರು ಕೊಡಿ.
ಯಾವ್ದು ಬೇಕಾ ನೋಡಿ. Happy and safe delivery.
Yeah, happy and safe delivery. Are you late?
It's okay.
ಬಾ, ಇನ್ನೊಬ್ರು ಟೀಚರ್ ನೋಡೋಣ ಬಾ.
ಇಲ್ಲೇ ಇದ್ದಾರೆ, ಅವ್ರಿಗೂ ಕೊಟ್ಬಿಡು ಮೇಘ ಅವ್ರಿಗೆ.
ಹ್ಮ್
ಅವ್ರ ಟೀಚರ್ ಅಲ್ಲೊಬ್ರು ಇದ್ದಾರೆ.
ಬಾ ಕಂದ,
ಬಾ ಇಲ್ಲಿ, ತಗೋ ಇಲ್ಲಿ ಸಮರ್ಥ.
ತಗೋ ಇಲ್ಲಿ ಮಿಸ್ ಕೊಡು.
ನಿಧಾನ.
Holiday.
Happy holidays. No no no
ಮಿಸ್ಲಿನ ಕೊಟ್ಕೊಳ್ಳೋಣ ಬಾ.
ಕೊಡು ಅಂತ ನಡಿಯಲಿ.
ಅಲ್ಲಿ ಮಿಸ್ಲಿನ ಕೊಟ್ಕೊಳ್ಳೋಣ. ಈ ಹುಡುಗಿಗ
ಏ ಜಾಗ ಜಾಗ ಮೇಘ ಹುಷಾರು.
ಬಾ.
ಬಂದೆ ತಡಿ ಮಗು.
ಇವ್ರ್ಗ ನೀನಿಗ ಇದು This is for you.
ಹ್ಞೂ ಹ್ಞೂ
This is for you.
ಕೊಡು ಕಂದ.
Happy holiday.
Thank you so much.
Happy holidays.
ಹಾಂ
ಗುರು ಮಿಸ್ಲಿನ್ ಬಾ.
Thank you. ತಗೋ ಮೇಘ,
ಬಾ ಅಲ್ಲಿ ಬಾ ಕಂದ, ತಗೋ ಇದಿಟ್ಕೋ.
ತಗೋ ಮಗು. ಮಿಸ್ಲಿಂದ ಕೊಟ್ಬಾ. ಮಿಸ್ಲಿ ಅಲ್ಲಿ ಕೊಡು ಒಂದು ನಡಿ. ತಡಿ, ಅವ್ರು ಒಳಗೆ ಬರಲಿ ತಡಿ.
This just needs a magic touch. Thanks, Lynn.
Miss Lynn, this is for you. Happy holidays.
Thank you. Thank you, Sam. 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 Thank you, Sam. I have something for him.
ನೋಡಲ್ಲ ಮಿಸ್ ಲಿನ್.
ಕರಿತಿದ್ದಾರೆ.
Thank you.
Thankyou ಹೇಳು.
You're welcome.
<laughs>
ನೋಡು ಇಷ್ಟು. ಓ wow,
Thank you,
She, she can right now because the baby.
thank you so much.
You already gave me.
ಬಾ ಕಂದ, ಒಳಗಡೆ ಹೋಗೋಣ ಬಾ, ನಾವು ಕುತ್ಕೊಳ್ಳೋಣ.
ಏನು ಮಾಡ್ತಿದ್ಯಾ ಸಮರ್ಥ?
ಏನ್ ಮಾಡ್ತಿದ್ಯೋ?
ಆಯ್ತು ಕಂದ.
ಬರ್ತಿದ್ಯಲ್ಲ.
ಹೌದಾ? ಅಯ್ಯೋ
Now you have mommy, huh? Huh? Now you have mommy, you silly boy. You silly boy.
ಸಮರ್ಥ, ಏನಪ್ಪ ಅದು? ಏನದು?
No, you don't know what to do. <laughs> He's like, wait, where is, where is?
O
What's happening there?
coffee Coffee
Silly. You're too silly.
Coffee ಎಲ್ಲಿ?
You ready for the holidays?
Thank you.
No.
Careful.
Your sister?
ವಾಪಸ್ ಇಟ್ಬಿಡು, ವಾಪಸ್ ಇಟ್ಬಿಡು ಎಲ್ಲ.
Zane, what happened to you? Look at you. When did you get all these stickers on you?
<laughs>
Huh? Now you're full of pen rings.
ವಾಪಸ್ ಇಟ್ಬಿಡು ಮಗು.
Hey, here.
Good job. ಏನಾಯ್ತು ಏನಾಯ್ತು? <laughs> ನಾಟ್ ಅಮ್ಮ ಎಲ್ಲಿ? ಅಲ್ಲೇ ಇರಲ್ಲ ಅದು. ಹ್ಞೂ, ಕಾಫಿ. ಕೇರ್ಫುಲ್.
I know. But, but at least he'll try to put his stuff in the place. But as soon as he sees, okay, we go put
They have to.
Yeah, yeah. That's why I always help him like to unload the dishwasher.
Merry Christmas!
Jacket ಹಾಕೋ.
You know what? She might rather be here than at home. That's true, eh?
Your Your care and all the best.
He doesn't want to stay. Bye. See you.
Bye, madam.
Sam, are you leaving?
Say bye.
Yeah. Bye, Sam.
Say bye.
See you next week. Yeah.
Bye.
Samarth ಸ್ಕೂಲಲ್ಲಿ ನಾವು ಪಾರ್ಟಿ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಎಂಜಾಯ್ ಮಾಡಿ ಅವನ ಜೊತೆನೇ ಅಲ್ಲಿ ಸ್ವಲ್ಪ ಆಟ ಆಡಿಕೊಂಡು ಅಲ್ಲಿ ಏನೇನು ಪಾರ್ಟಿ ಇತ್ತು ಅಟೆಂಡ್ ಮಾಡ್ಕೊಂಡು ಒನ್ ಅವರ್ ಇವೆಂಟ್ ಇತ್ತು. ಸೊ ಅದನ್ನು ಮುಗಿಸ್ಕೊಂಡು ಈಗ ಮನೆಗೆ ಹೋಗ್ತಾಯಿದ್ದೀವಿ. ಮನೆಗೆ ಹೋಗಿ ಸ್ವಲ್ಪ ಫ್ರೆಶ್ ಅಪ್ ಆಗಿ ಒಂದು ಸ್ವಲ್ಪ ಹೊತ್ತು ಟೈಮ್ ಬಿಟ್ಟು ಇವತ್ತು ಇನ್ನೊಂದು ಕಡೆ ಕ್ರಿಸ್ಮಸ್ ಲೈಟ್ ಇವೆಂಟ್ ನೋಡೋಕೆ ಹೋಗ್ತಾಯಿದ್ದೀವಿ. ಅದು ನಮ್ಮ ಮನೆಯಿಂದ ಅರೌಂಡ್ ಒಂದು ಸಿಕ್ಸ್ಟಿ ಕಿಲೋಮೀಟರ್ಸ್ ಇದೆ. ಸೊ ಸಂಜೆ ಹೋಗೋಣ, ಒಂದು ಈವ್ನಿಂಗ್ ಟೈಮ್ ಪಾಸ್ ಆಗುತ್ತೆ ಅಂತಲೂ ಇತ್ತು, ಹಾಗೆ ಅವನಿಗೊಂದು ನೋಡ್ದಂಗೆ ಆಗುತ್ತೆ ಅಂತ. ಸೊ ಲಾಸ್ಟ್ ನೈಟ್ ಎಲ್ಲ ಸ್ನೋ ಆಗ್ತಾಯಿತ್ತು ಕಂಟಿನ್ಯೂಸ್, ಹಾಗಾಗಿ ಸ್ವಲ್ಪ ವೈಟ್ ಕ್ರಿಸ್ಮಸ್ ಅಂತ ಅನಿಸ್ತಾ ಇದೆ ಈ ಸಲ. ಇದು ಲೊಕೇಶನ್ ಬಂದು ಫ್ಯಾಂಟಸಿ ಆಫ್ ಲೈಟ್ಸ್ ಅಂತ ಆಕ್ಸ್ ಬ್ರಿಡ್ಜಲ್ಲಿರೋದು. ನಾ ಹೇಳ್ದಂಗೆ ಇದೊಂದು around sixty kilometres one hour drive ಆಗ್ತಿತ್ತು. ಸರಿ ನೋಡೋಣ. ಅದರಲ್ಲಿ ಏನಂದರೆ ಇದರಲ್ಲಿ ಯಾವುದೇ ಥರದ ಈವೆಂಟ್ಗೆ ದುಡ್ಡಿರಲಿಲ್ಲ, ಫ್ರೀ ಇತ್ತು. ಹಾಗೆ ಡ್ರೈವ್ ಥ್ರೂ ಇದು. ನಿಮ್ಗೆ ಏನಾದ್ರು ಇಷ್ಟ ಆಗುತ್ತೆ ಪರವಾಗಿಲ್ಲ ಡೊನೇಟ್ ಮಾಡ್ಬೋದು ಅನ್ಸರೆ ಮಾಡ್ಬೋದು, ಇಲ್ಲಾಂದರೆ ಇಲ್ಲ. ಸೊ ಇದು ಅವ್ರವ್ರ ಇಷ್ಟ ಅಂತ ಅವ್ರಿಗೆ ಬಿಟ್ಬಿಡ್ತಾರೆ. ಸೊ ಇಷ್ಟು ದೊಡ್ಡ ಈವೆಂಟ್ನ ಫ್ರೀಯಾಗಿ ಮಾಡೋದೂ ಕಷ್ಟ. ಹಾಗೆ ಪಾಪ ಎಷ್ಟು ಜನ ಇಲ್ಲಿ ವಾಲಂಟಿಯರ್ಸು ಸರ್ವಿಸ್ ಕೊಡೋದಕ್ಕೆ ಚಳಿಯಲ್ಲಂತೂ ಹಾಗೆ ವೆಯ್ಟ್ ಮಾಡ್ತಾಯಿದ್ರು, ನೋಡ್ತಾಯಿದ್ರು ಹೆಂಗೆ ಹೆಂಗೆ ಸರ್ವಿಸ್ ಕೊಡಬೇಕು, ಯಾವ್ಯಾವ ರೀತಿ ಹೋಗಬೇಕು. ಸಖತ್ತು ಕ್ಯೂ ಕೂಡ ಇತ್ತು. ಅಪ್ಪ ಏನು ಇಷ್ಟು ಜನ ಅನ್ಸ ಅಷ್ಟು ಕ್ಯೂ ಇತ್ತು. ದೂರ ಇತ್ತು, ನಾವು ಕ್ರೌಡ್ ಕಡಿಮೆ ಇರ್ಬೋದು ಅಂದ್ಕೊಂಡ್ವಿ, ಬಟ್ ಸಖತ್ತು ಜನ ಇದ್ದರು. ಯಾಕೆಂದರೆ ಕ್ರಿಸ್ಮಸ್ ವೀಕ್ ಆಗಿರೋದ್ರಿಂದ ಅಂತೂ ಸಖತ್ ಎಲ್ಲ ಕಡೆ ಕ್ರೌಡ್ ಇದ್ದೇ ಇದೆ. ಇನ್ನೇನು ನಾಳೆ ಕ್ರಿಸ್ಮಸ್ ಒಂದು ದಿವಸ ಉಳಿದಿತ್ತು, ಹಾಗಾಗಿ ಸೊ ನೋಡ್ಕೊಂಬರೋಣ. ಇನ್ನಾಮೇಲೆ ಇನ್ನೇನು ಜನ್ವರಿ ಬಂದುಬಿಟ್ರಂತೂ ಎಲ್ಲ ಲೈಟ್ಸು ಹೊರ್ಟೋಗುತ್ತೆ. ಇನ್ನು ನೆಕ್ಸ್ಟ್ ಇಯರ್ಗೆ ಇಷ್ಟು ಕಲರ್ಫುಲ್ ಲೈಟ್ಸಿಗೆ ವೆಯ್ಟ್ ಮಾಡಬೇಕಾಗತ್ತೆ. ಸೊ ಎಲ್ಲ ಕಡೆ ಕಲರ್ಫುಲ್ಲಾಗಿ ಸೆಲೆಬ್ರೇಟ್ ಮಾಡ್ತಾಯಿದ್ದಾರೆ ಕ್ರಿಸ್ಮಸ್ ಕೂಡ. ಏನಂದರೆ ಇಲ್ಲೆಲ್ಲ ಕೆನೇಡಿಯನ್ ಹಿಸ್ಟ್ರಿಗೆ ಸಂಬಂಧಪಟ್ಟ ಹಾಗೆ ಅಲ್ಲಿ ಇದು ಗೇಮ್ ಸಂಬಂಧಪಟ್ಟಿದ್ದು ಅದು ಇದು ಲೈಟ್ಸ್ನೆಲ್ಲ ಚೆನ್ನಾಗಿ ಹಾಕಿರ್ತಾರೆ, ನೋಡೋಕ್ಕೂ ಕಲರ್ಫುಲ್ ಆಗಿರುತ್ತೆ ಆ್ಯಂಡ್ ಖುಷಿ ಕೂಡ ಆಗುತ್ತೆ. ಬಟ್ ಹೊರಗಡೆ ಸಖತ್ ಚಳಿ ಕೂಡ ಇತ್ತು, ಹಾಗಾಗಿ ನಾವು ಇಳಿದು ನಡ್ಕೊಂಡಂತೂ ಹೋಗೋಕ್ಕಂತೂ ಆಗ್ತಾಯಿರಲಿಲ್ಲ. ಡ್ರೈವ್ ಥ್ರೂ ಆಗಿದ್ರಿಂದ ಆರಾಮಾಗಿ ಎಂಜಾಯ್ ಮಾಡ್ಕೊಂಡಂತೂ ಮೂರು ಜನನೂ ಬರ್ಬೋದು.
ಸೊ ಮನೆಗೆ ಬಂದ್ವಿ. ಇನ್ನೂ ಓವರ್ ನೈಟ್ ಅಂತೂ ಸ್ನೋ ಕಂಟಿನ್ಯೂಸ್ ಆಗ್ತಾನೆ ಇದೆ, ನಿಲ್ಲಂಗೆ ಕಾಣಿಸ್ತಿಲ್ಲ. ನಾನು ಹೇಳ್ದಂಗೆ ಈ ಸಲ ಅಂತ ಗ್ಯಾರಂಟಿ ವೈಟ್ ಕ್ರಿಸ್ಮಸ್ ಅನ್ಸುತ್ತೆ ಲಕ್ಕಿಲಿ. ಸೊ ವೈಟ್ ಕ್ರಿಸ್ಮಸ್ ಆದರೆ ಎಲ್ರಿಗೂ ಮುಂದಿನ ವರ್ಷ ಚೆನ್ನಾಗಿರುತ್ತೆ ಅನ್ನೋದು ಇವ್ರ ನಂಬಿಕೆ. ಸೊ ಅದರಲ್ಲಿ ನಮಗೂ ಒಳ್ಳೇದಾಗಲಿ ಅಂತ ಅಂದ್ಕೊಂಡು ಎಲ್ರಿಗೂ ಒಳ್ಳೇದಾಗಲಿ. ಸೊ ಸ್ನೋ ಅಂತೂ ಕಂಟಿನ್ಯೂಸ್ ಆಗಿ ಆಗ್ತಾನೆ ಇದೆ. ಹೊರಗಡೆಯಿಂದ ನೋಡೋಕೆ ಚೆನ್ನಾಗಿರುತ್ತೆ, ಎಷ್ಟೊತ್ತು ಬೇಕಾದ್ರೂ ಸ್ನೋ ಆಗಲಿ ಅನಿಸುತ್ತೆ. ಬಟ್ ಮನೆಯಲ್ಲಿದ್ದಾಗ ಪ್ರಾಬ್ಲಮ್, ಹೊರಗಡೆ ಹೋಗ್ಬೇಕು ಅಂದರೆ ಮಾತ್ರ ಪ್ರಾಬ್ಲಮ್ಮು. ಸೊ ಅದಕ್ಕೆ ಈವ್ನಿಂಗ್ ಮತ್ತು ಡಿನ್ನರ್ ಒಟ್ಟಿಗೆ ಸೇರಿದಂಗೆ ವಡಾಪಾವ್ ಮಾಡ್ಕೊಂಡಿದ್ವಿ ಇವತ್ತು. ಸೊ ಸ್ಪೆಷಲಾಗೂ ಇರುತ್ತೆ, ನಾರ್ಮಲ್ ಡೇಸ್ಗಿಂತನೂ ಒಂದು ಡಿಫ್ರೆಂಟಾಗೂ ಇರುತ್ತೆ ಅಂತ ಫಸ್ಟ್ ಟೈಮ್ ಟ್ರೈ ಮಾಡಿದ್ವಿ. ಡೀಸೆಂಟಾಗಿ ಚೆನ್ನಾಗಾಗಿತ್ತು. ಸೊ ಸೊ ಅದನ್ನು ಎಂಜಾಯ್ ಮಾಡ್ತಾ ನಾವು ನಮ್ಮ ಕ್ರಿಸ್ಮಸ್ ಡೇನ ಮುಗಿಸ್ತಾ ಇದ್ವಿ. ಸೊ ಗೈಸ್, ಈ ವ್ಲಾಗು ಇಲ್ಲಿಗೆ ಎಂಡ್ ಆಗ್ತಾಯಿದೆ. ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಈಗಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿಲ್ವಾ ಲೈಕ್ ಮಾಡಿ. ನಾವು ನಿಮ್ಮನ್ನ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ. Till then, bye.